ನೀವಿನ್ನೂ ತಿಳುವಳಿಕೆಯಿಲ್ಲದ ಒಬ್ಬ ಚೈಲ್ಡನ್ನು ಮದುವೆಯಾಗಿದ್ದೀರಾ ಅಥವಾ ಲವ್ ಮಾಡ್ತಿದ್ದೀರಾ? ಹಾಗಾದರೆ ತಪ್ಪದೇ ಈ ವಿಡಿಯೋನ ನೋಡಿ. ಕೆಲವೊಮ್ಮೆ ಪುರುಷರ ನಡವಳಿಕೆಗಳು ಮಹಿಳೆಯರಲ್ಲಿ ತಾನು ಮೆಚೂರ್ ಇಲ್ಲದ ಓರ್ವ ಸಣ್ಣ ಹುಡುಗನನ್ನು ಡೇಟಿಂಗ್ ಮಾಡುತ್ತಿದ್ದೇನೋ ಎನ್ನುವ ಸಂಶಯ ಮೂಡುವುದರ ಲಕ್ಷಣಗಳಿವು. ಯಾವುದೇ ಸಂಬಂಧದಲ್ಲಿ ಸಾಮಾನ್ಯವಾಗಿ ಹುಡುಗಿಯರು ಚೆಲ್ಲು ಚೆಲ್ಲಾಗಿ ಬಾಲಿಶರಂತೆ ನಡೆದುಕೊಳ್ಳುತ್ತಾರೆ. ಆದರೆ ಪುರುಷರು ಈ ರೀತಿ ಬಾಲಿಶ್ ನಡವಳಿಕೆಯನ್ನು ಹೊಂದಿದ್ದರೆ ಅದು ಚಿಂತಿಸುವಂತಹ ವಿಷಯವಾಗಿದೆ. ಯಾಕೆಂದರೆ ಬಾಲಿಶ್ ನಡವಳಿಕೆಯನ್ನು ಹೊಂದಿರುವ ವ್ಯಕ್ತಿ ಇನ್ನೂ ಪಕ್ವತೆಯನ್ನು ಹೊಂದಿಲ್ಲ ಎಂದರ್ಥ. ಆತನಿಗೆ ತನ್ನ ಜೀವನ ಹಾಗೂ ಸಂಬಂಧದ ಬಗ್ಗೆ ಯಾವುದೇ ಜವಾಬ್ದಾರಿಯಲ್ಲ, ತನ್ನ ಸಂಬಂಧವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಎಂದರ್ಥ. ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಇಂತಹ ಪುರುಷರು ಸಂಬಂಧದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಿರಾಕರಿಸುವ ಮತ್ತು ಸಂಬಂಧವನ್ನು ನಡೆಸಲು ಸಮಾನ ಪ್ರಯತ್ನಗಳನ್ನು ಮಾಡುವ ಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳದ ವ್ಯಕ್ತಿ. ಈ ರೀತಿ ತಿಳುವಳಿಕೆ ಬಂದಿರದ ವ್ಯಕ್ತಿಯ ಜೊತೆ ಸಂಬಂಧದಲ್ಲಿರುವ ಮಹಿಳೆಯರು ತಮ್ಮ ಸಂಗಾತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವಲ್ಲಿ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಅವರ ತಾಳ್ಮೆಯನ್ನು ಪರೀಕ್ಷಿಸುವುದರಿಂದ ಹಿಡಿದು ತಮ್ಮ ಸಂಗಾತಿಯ ಮಾತನ್ನು ಕೇಳಲು ನಿರಾಕರಿಸುವವರೆಗೆ ಹಲವಾರು ಸಮಸ್ಯೆಗಳನ್ನು ಹೊಂದುತ್ತಾರೆ. ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುತ್ತಾರೆ. ನಿಮ್ಮ ಸಂಗಾತಿಗೆ ನೀವು ಎಷ್ಟು ಬಾರಿ ಹೇಳಿದರೂ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುತ್ತಿದ್ದರೆ, ಕಟ್ಟುಪಾಡುಗಳನ್ನು ತಪ್ಪಿಸುತ್ತಿದ್ದರೆ ಆ ವ್ಯಕ್ತಿಗೆ ಇನ್ನೂ ಮೆಚೂರಿಟಿ ಬಂದಿಲ್ಲ ಎನ್ನುವುದರ ಸಂಕೇತವಾಗಿದೆ. ಇದರರ್ಥ ಅವರು ಈ ವಿಷಯಗಳಿಗೆ ಪ್ರಾಮುಖ್ಯತೆಯನ್ನು ನೀಡುವುದಿಲ್ಲ ಮತ್ತು ಅಂತಹ ವ್ಯಕ್ತಿಯೊಂದಿಗೆ ವ್ಯವಹರಿಸುವುದು ತುಂಬ ಕಷ್ಟಕರವಾಗಿರುತ್ತದೆ. ಯಾವಾಗಲೂ ನಿಮ್ಮ ಮೇಲೆ ಅವಲಂಬಿತರಾಗಿರುವುದು. ನಿಮ್ಮ ಸಂಗಾತಿಯು ಯಾವಾಗಲೂ ಸಣ್ಣ ವಿಷಯಗಳಿಗೆ ನಿಮ್ಮ ಮೇಲೆ ಅವಲಂಬಿತರಾಗಿರುವ ಜನರಲ್ಲಿ ಒಬ್ಬರಾಗಿದ್ದರೆ ಆತ ಇನ್ನೂ ಮೆಚೂರಿಟಿ ಬಂದಿಲ್ಲ ಎನ್ನುವುದರ ಸಂಕೇತವಾಗಿದೆ. ಪ್ರತಿದಿನ ಧರಿಸುವ ಬಟ್ಟೆಗಳನ್ನು ನಿರ್ಧರಿಸುವುದು ಅಥವಾ ರೆಸ್ಟೋರೆಂಟ್ನಲ್ಲಿ ಆಹಾರವನ್ನು ಆರ್ಡರ್ ಮಾಡುವ ಮೊದಲು ಯೋಚಿಸುವುದು. ಇಷ್ಟೇ ಅಲ್ಲ, ಬಿಲ್ಲುಗಳನ್ನು ಪಾವತಿಸಲು ನಿಮ್ಮ ಮೇಲೆ ಅವಲಂಬಿತರಾಗುವುದರಿಂದ ಹಿಡಿದು ಮನೆಯ ಜವಾಬ್ದಾರಿಗಳನ್ನು ನೋಡಿಕೊಳ್ಳುವವರೆಗೆ ಆತನಿಗೆ ಯಾವುದೇ ಜವಾಬ್ದಾರಿ ಇಲ್ಲ, ಈ ಸಂಬಂಧದಲ್ಲಿ ನೀವು ಮಾತ್ರ ಜವಾಬ್ದಾರರು ಎಂಬ ಭಾವನೆಯನ್ನು ಉಂಟು ಮಾಡಬಹುದು.
ಯಾವಾಗಲೂ ಅಪ್ರಬುದ್ಧ ವ್ಯಕ್ತಿಯಂತೆ ವರ್ತಿಸುವುದು. ತಿಳುವಳಿಕೆಯಿಲ್ಲದ ಸಂಬಂಧದಲ್ಲಿ ಒಬ್ಬರು ಅಪಕ್ವರಾಗಿರುತ್ತಾರೆ. ನಿಮ್ಮ ಸಂಗಾತಿಯು ತನ್ನ ಜೀವನದಲ್ಲಿ ಯಾವುದೇ ಹೊಂದಾಣಿಕೆಗಳನ್ನು ಮಾಡಲು ನಿರಾಕರಿಸಿದಾಗ, ಯಾರಾದರೂ ಅಸಮಾಧಾನಗೊಂಡಾಗ ಏನು ಹೇಳಬೇಕೆಂದು ತಿಳಿಯದೆ ಹವ್ಯಾಸಿಗಳಿಗೆ ಜೀವನದ ಮೂಲಭೂತ ಅಂಶಗಳನ್ನು ವಿವರಿಸುವುದು ಸಾಕಷ್ಟು ಮುಖ್ಯವಾಗಿದೆ. ಭವಿಷ್ಯದ ಬಗ್ಗೆ ಯಾವುದೇ ಗಂಭೀರ ಸಂಭಾಷಣೆಯನ್ನು ನಿರಾಕರಿಸುವುದು. ನಿಮ್ಮ ಸಂಗಾತಿಯು ಭವಿಷ್ಯದ ಬಗ್ಗೆ ಯಾವುದೇ ಪ್ರಮುಖ ಸಂಭಾಷಣೆಗಳನ್ನು ತಪ್ಪಿಸುವವರಾಗಿದ್ದರೆ ಅವರು ಸಂಬಂಧದ ಬಗ್ಗೆ ಗಂಭೀರವಾಗಿ ಯೋಚಿಸುವುದಿಲ್ಲ ಎಂಬ ಸಂಕೇತವಾಗಿದೆ. ನಿಮ್ಮ ಸಂಗಾತಿಯು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎಂದು ಇದರ ಅರ್ಥವಲ್ಲ. ಅವರ ಬಾಲಿಶ್ ನಡವಳಿಕೆಯಿಂದಾಗಿ ಸಂಬಂಧವನ್ನು ಮುಂದುವರಿಸಲು ನಿಮಗೆ ಕಷ್ಟವಾಗಬಹುದು. ನೀವು ಅವನನ್ನು ನಂಬಲು ಕಷ್ಟಪಡುತ್ತೀರಿ. ನಿಮ್ಮ ಸಂಗಾತಿಯನ್ನು ನಂಬುವುದು ನಿಮಗೆ ಕಷ್ಟವಾಗಿದ್ದರೆ ಅದು ಅಪಾಯದ ಸಂಕೇತವಾಗಿದೆ. ನಿಮ್ಮ ಸಂಗಾತಿಯನ್ನು ನೀವು ಏನು ಮಾಡಬೇಕೆಂದು ಕೇಳಿದ್ದೀರೋ ಅದನ್ನು ಮಾಡಲು ನೀವು ನಂಬಲು ಸಾಧ್ಯವಾಗದಿದ್ದಾಗ ಅಥವಾ ಈವರೆಗೆ ಯಾವುದೇ ಕೆಲಸವನ್ನು, ಜವಾಬ್ದಾರಿಗಳನ್ನು ಶ್ರದ್ಧೆಯಿಂದ ಮಾಡದಿದ್ದಾಗ ಇದು ದೀರ್ಘಾವಧಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಅವರು ಟೀಕೆಗಳನ್ನು ಸಹಿಸುವುದಿಲ್ಲ. ನಿಮ್ಮ ಸಂಗಾತಿಯು ಟೀಕೆಗಳನ್ನು ಸ್ವೀಕರಿಸಲು ಸಾಧ್ಯವಾಗದಿದ್ದರೆ ಮತ್ತು ಯಾವಾಗಲೂ ಆಪಾದನೆಯನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದರೆ ಬಾಲಿಶವಾಗಿ ವರ್ತಿಸುತ್ತಿರುವ ಸಂಕೇತವಾಗಿದೆ. ತಪ್ಪನ್ನು ಒಪ್ಪಿಕೊಳ್ಳುವುದು ಹೇಗೆ ಎಂದು ಅವನಿಗೆ ತಿಳಿದಿಲ್ಲದಿದ್ದರೆ ಅದು ಗಂಭೀರ ಸಮಸ್ಯೆಯಾಗಿರಬಹುದು ಮತ್ತು ದೀರ್ಘಾವಧಿಯಲ್ಲಿ ಅದನ್ನು ನಿಭಾಯಿಸಲು ನಿಮಗೆ ಸಾಧ್ಯವಾಗುತ್ತದೆಯೋ ಎಂದು ನೀವೇ ಕೇಳಿಕೊಳ್ಳಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.